ಸ್ನೇಹಿತರೆ, ಶ್ರೀರಾಮ ಕಥಾಮೃತಕ್ಕೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ರಾಮಲಕ್ಷ್ಮಣರು ನೆಲಕ್ಕುರುಳಿದ್ದನ್ನು ಕಂಡು meghanada bhramhastra ದ ಪ್ರಭಾವಕ್ಕವರು ಸಾವಿಗೀಡಾಗಿದ್ದಾರೆ ಅಂತಲೇ ಭಾವಿಸಿದ್ದ. ಅಗ್ನಿದೇವನನ್ನು ಪ್ರಸನ್ನಗೊಳಿಸಿಕೊಂಡು ಬ್ರಹ್ಮದೇವನನ್ನು ಪ್ರಾರ್ಥಿಸಿ ಬ್ರಹ್ಮಮಂತ್ರಗಳಿಂದ ಬಲಿಷ್ಠಗೊಳಿಸಿಕೊಂಡಿದ್ದ ತನ್ನ ಆಯುಧಗಳು ಅಲ್ಲಿ ಯಾರನ್ನಾದರೂ ಬದುಕಿಸಿ ಉಳಿಸುತ್ತವೆ ಅನ್ನೋ ನಂಬಿಕೆ ಖಂಡಿತ ಇಂದ್ರಜಿತುವಿಗೆ ಇರಲಿಲ್ಲ. ಅವನ ಮಹಾಸ್ತ್ರಗಳ ತಾಕತ್ತೆ ಅಂಥದ್ದಾಗಿತ್ತು. ಹೀಗಾಗಿ ಯುದ್ಧ ಗೆದ್ದ ಖುಷಿಯಲ್ಲಿ ಅವನು lanka ಯತ್ತ ಹೊರಟ. ಇಂದ್ರಜಿತುವಿನ ಜೊತೆಗೆ ಬಂದಿದ್ದ ರಾಕ್ಷಸ ಸಮೂಹ ಕೂಡ ಸಂತೋಷದಿಂದ ವಿಜಯ ಘೋಷಗಳನ್ನು ಮೊಳಗಿಸ್ತಾ ಯುದ್ಧ ಗೆದ್ದ ಸಂಭ್ರಮದಲ್ಲಿ ಸಂತೋಷವಾಗಿ ಲಂಕಾನಗರದತ್ತ ಹೆಜ್ಜೆ ಹಾಕ್ತಾ ಇತ್ತು. ಮತ್ತೊಂದು ಕಡೆ ರಾಮನ ಸೇನೆ ಶೋಕ ಸಾಗರದಲ್ಲಿ ಮುಳುಗೋಯಿತು. ಅಲ್ಲಿ ಬಹುತೇಕ ವಾನರ ವೀರರು ಇಂದ್ರಜಿತುವಿನ ಬಾಣಗಳಿಗೆ ಧರಾಶಾಹಿಯಾಗಿದ್ದರು. ಆ ಸೇನೆಗೆ ಕಿರೀಟಪ್ರಾಯದಂತಿದ್ದ ಆ ಇಡೀ ಕದನದ ರೂವಾರಿಗಳಾಗಿದ್ದ ರಾಮಲಕ್ಷ್ಮಣರು ಕೂಡ ಎಚ್ಚರವಿಲ್ಲದ ಹಾಗೆ ಬಿದ್ದಿದ್ರು. ಅಳಿದುಳಿದ ಯುದ್ಧರಂಗದಿಂದ ಓಡ್ ಹೋಗಿದ್ದ ಇಂದ್ರಜಿತುವಿನ ಕಣ್ಣಿಗೆ ಬೀಳದಂತೆ ಅಡಗಿ ಕುಳಿತಿದ್ದ ಒಂದಷ್ಟು ವಾನರರನ್ನು ಹೊರತುಪಡಿಸಿದ್ರೆ ಅಲ್ಲಿ ಇನ್ಯಾರೂ ಬದುಕಿ ಉಳಿದಿರಲಿಲ್ಲ. ಹೆಣಗಳ ರಾಶಿ ಬಿದ್ದಿದ್ದ ಆ ರಣರಂಗಕ್ಕೆ ಕತ್ತಲಲ್ಲಿ ದೊಂದಿಯೊಂದನ್ನು ಹಿಡಿದು ನಡೆದು ಬಂದ Vibhishana ರಾಮಲಕ್ಷ್ಮಣರ ದೇಹಗಳನ್ನು ಕಂಡ. ಅಲ್ಲೇ ಅಳತಾ ಕೂತಿದ್ದ, ಹೆದರಿ ನಡಗುತ್ತಾ ಇದ್ದ ವಾನರರನ್ನು ಸಂತೈಸಿದ್ದ. ಅವರಿಗೆ ರಾಮಲಕ್ಷ್ಮಣರು ಸಾವಿಗೀಡಾಗಿಲ್ಲ ಅಂತ ಧೈರ್ಯ ತುಂಬೋ ಪ್ರಯತ್ನ ಮಾಡ್ದ. ಇಂದ್ರಜಿತು ಸಾಕ್ಷಾತ್ತು ಬ್ರಹ್ಮದೇವನಿಂದ ವರ ಪಡೆದವನು. ಬ್ರಹ್ಮದೇವನೇ ಅವನಿಗೆ ಪ್ರಸಾದಿಸಿದ ದಿವ್ಯಾಸ್ತ್ರಗಳನ್ನು ಪ್ರಯೋಗ ಮಾಡಿದಾನೆ. ಆ bhramhastra ಗಳಿಗೆ ಗೌರವ ಕೊಡುವ ಸಲುವಾಗಿ ರಾಮಲಕ್ಷ್ಮಣರು ಮೂರ್ಛಿತರಾಗಿ ಮಲಗಿದ್ದಾರೆ ಹೊರತು ಅವರು ಸಾವಿಗೀಡಾಗಿಲ್ಲ, ನೀವು ಧೈರ್ಯಗೆಡಬೇಡಿ, ಇನ್ನು ಸ್ವಲ್ಪ ಹೊತ್ತಲ್ಲಿ ಅವರು ಮೂರ್ಛೆ ತಿಳಿದು ಮೇಲೇಳಲಿದ್ದಾರೆ. ಹಾಗಂತ ವಾನರರನ್ನ ಸಂತೈಸಿ ಅವರಲ್ಲಿಂದ ಹೆದರಿ ಓಡಿ ಹೋಗದ ಹಾಗೆ ನೋಡಿಕೊಂಡ. ಅವರನ್ನು ಅಲ್ಲೇ ರಾಮಲಕ್ಷ್ಮಣರ ದೇಹಗಳ ಬಳಿ ಕಾವಲಿಗೆ ನಿಲ್ಲಿಸಿ ಇನ್ನೇನು ತಾನಲ್ಲಿಂದ ಇನ್ನಿತರ ವಾನರ ವೀರರನ್ನ ಹುಡುಕೋದಿಕ್ಕೆ ಹೊರಡಬೇಕು ಅನ್ನೋಷ್ಟರಲ್ಲಿ ಸ್ವಲ್ಪ ದೂರದಲ್ಲಿ ಎಚ್ಚರ ತಪ್ಪಿ ಬಿದ್ದಿದ್ದ ಹನುಮನಿಗೆ ಪ್ರಜ್ಞೆ ಬಂತು. ಅವನು ಕೂಡ bhramhastra ದ ಪ್ರಭಾವದಿಂದ ಒಂದಷ್ಟು ಹೊತ್ತು ಮೈಮರೆತು ಮಲಗಿದ್ದ. ಎಚ್ಚರವಾದ ಕೂಡಲೇ ರಾಮಲಕ್ಷ್ಮಣರನ್ನ ಹುಡುಕಿ ಬಂದ ಹನುಮನಿಗೆ ಅಲ್ಲಿ Vibhishana ಇನ್ನುಳಿದ ವಾನರರಿಗೆ ಹೇಳ್ತಾ ಇದ್ದ ಮಾತುಗಳು ಕಿವಿಗೆ ಬಿದ್ದವು. ರಾಮಲಕ್ಷ್ಮಣರಿಗೆ ಬಂದೊದಗಿದ ಪರಿಸ್ಥಿತಿಯನ್ನು ಕಂಡು ತೀವ್ರ ದುಃಖಿತನಾದ hanuma ಅದನ್ನು ಅಲ್ಲಿನ ಇನ್ನಿತರ ವಾನರರ ಮುಂದೆ, ವಿಭೀಷಣನ ಮುಂದೆ ತೋರಗೊಡದೆ ವಿಭೀಷಣನ ಜೊತೆಗೆ ಆ ಕತ್ತಲಲ್ಲಿ ಉಳಿದ ವಾನರ ವೀರರ ಪರಿಸ್ಥಿತಿಯನ್ನು ನೋಡೋದಕ್ಕೆ ತಾನು ಕೂಡ ಹೊರಟ. ಸ್ವಲ್ಪ ದೂರದಲ್ಲಿ ಸುಗ್ರೀವ, angada, ವೃಷಭ, ನಳ, ನೀಲ, ಗಂಧಮಾದನ ಹೀಗೆ ಸಾಲು ಸಾಲು ವಾನರ ವೀರರು ಬಾಣಗಳಿಂದ ಹತರಾಗಿ ಬಿದ್ದಿದ್ರು. ಅಲ್ಲಿ ಗಾಯಗೊಂಡವರೆಷ್ಟೋ, ರುಂಡಮುಂಡಗಳು ಬೇರ್ಪಟ್ಟು ಜೀವ ಬಿಟ್ಟವರೆಷ್ಟೋ, ಅಂಗಾಂಗಗಳು ತುಂಡರಿಸಿ ನೆತ್ತರಲ್ಲಿ ತೊಯ್ದು ಹೋದವರೆಷ್ಟೋ. ಅವರೆಲ್ಲರನ್ನ ನೋಡ್ತಾ ಹಾಗೆ ಮುಂದೆ ಸಾಗಿ ಬಂದವರಿಗೆ ಕೆಲವೇ ಹೆಜ್ಜೆಗಳ ದೂರದಲ್ಲಿ ಜಾಂಬವಂತನ ದರ್ಶನವಾಯಿತು. ದೇಹದ ತುಂಬ ಹೊಕ್ಕಿದ್ದ ಬಾಣಗಳ ನೋವಿಗೆ ಆ ವೃದ್ಧ ಭಲ್ಲೂಕ ವೀರ ನರಳ್ತಾ ಮಲಗಿದ್ದ. ಅವನನ್ನು ಸಮೀಪಿಸಿದ Vibhishana, ಆರ್ಯ, ನೀನು ಜೀವಂತವಾಗಿರುವೆ ತಾನೆ ಅಂತ ಕೇಳ್ತಾನೆ. ಅವನ ದನಿಯನ್ನು ಗುರುತಿಸಿದ ಜಾಂಬುವಂತ ವಿಭೀಷಣನಿಗೆ ತನ್ನ ಪರಿಸ್ಥಿತಿಯನ್ನು ಹೇಳ್ಕೊಂಡ. ಕಣ್ಣು ಬಿಡಲಾಗದ ಸ್ಥಿತಿಯಲ್ಲಿದ್ದೀನಿ Vibhishana, ಬಾಣಗಳು ನನ್ನನ್ನು ಜರ್ಜರಿತಗೊಳಿಸಿವೆ. ನನ್ನ ಪರಿಸ್ಥಿತಿ ಹಾಗಿರಲಿ, ಮೊದಲು ವಾಯುಪುತ್ರ ಹನುಮನನ್ನು ಹುಡುಕು. ಎಲ್ಲಿದ್ದಾನೆ hanuma? ಅವನು ಕ್ಷೇಮದಿಂದ ಇದ್ದಾನೆ ತಾನೆ? ಅದನ್ನು ಮೊದಲು ನೋಡು. ಜಾಂಬವಂತನ ಮಾತು ಕೇಳಿ ವಿಭೀಷಣನಿಗೆ ಆಶ್ಚರ್ಯವೋ ಆಶ್ಚರ್ಯ. ಅಲ್ಲ, ಈ ವೃದ್ಧ ಭಲ್ಲೂಕ ನಾಯಕ ರಾಮಲಕ್ಷ್ಮಣರು ಜೀವಂತವಾಗಿದ್ದಾರಾ ಅಂತ ಕೇಳ್ತಾ ಇಲ್ಲ, ತನ್ನ ಸಾಮ್ರಾಟ ಸುಗ್ರೀವನ ಯೋಗಕ್ಷೇಮಗಳನ್ನು ವಿಚಾರಿಸ್ತಾ ಇಲ್ಲ, ಯುವರಾಜ angada ನ ಬಗ್ಗೆ ಕೇಳ್ತಾ ಇಲ್ಲ. ಸ್ವತಃ ತಾನೇ ಕಾಲನ ತೆಕ್ಕೆಯಲ್ಲಿ ಮಲಗಿ ಆಗಲೋ ಈಗಲೋ ಅನ್ನೋ ಸ್ಥಿತಿಯಲ್ಲಿರುವಾಗ ಕೂಡ ಹನುಮಂತ ಕ್ಷೇಮವಾಗಿದ್ದಾನ, ವಾಯುಪುತ್ರ ಜೀವಂತವಾಗಿದ್ದಾನ, ಅವನಿಗೇನೂ ಆಗಿಲ್ಲ ತಾನೆ ಅಂತ ಅದೆಷ್ಟು ಆತಂಕದಿಂದ ಕೇಳ್ತಾ ಇದ್ದಾನೆ. ಈ ವೃದ್ಧ ಜಾಂಬವಂತನಿಗೆ ಕೇಸರಿ ತನಯನ ಮೇಲೆ ಅದೆಷ್ಟು ಪ್ರೀತಿ ಅಂದ್ಕೊಂಡ Vibhishana. ತಕ್ಷಣ ಅದನ್ನು ಜಾಂಬವಂತನಿಗೆ ಕೇಳಿಯೂ ಬಿಟ್ಟ. ಅಲ್ಲ ಭಲ್ಲೂಕ ನಾಯಕ, ರಾಮಲಕ್ಷ್ಮಣರು ಸುಗ್ರೀವಾದಿಗಳು ಸಮಸ್ತ ವಾನರ ಸೇನೆ ಮೂರ್ಛಿತಗೊಂಡು ಬಿದ್ದಿದೆ, ಸಾಕಷ್ಟು ಮಂದಿ ಸಾವಿಗೀಡಾಗಿದ್ದಾರೆ. ಹೀಗಿರುವಾಗ ನೀನು ಎಲ್ಲರನ್ನ ಬಿಟ್ಟು ಹನುಮನನ್ನೇ ಕೇಳೋದಕ್ಕೆ ಕಾರಣ ಏನು? ಈ ಪ್ರಶ್ನೆಯನ್ನು ಕೇಳಿ ತನ್ನ ದೇಹ ಅನುಭವಿಸ್ತಿದ್ದ ಭಯಾನಕ ನೋವಿನ ನಡುವೆ ಕೂಡ ಒಮ್ಮೆ ಮುಗುಳ್ನಕ್ಕ ಜಾಂಬುವಂತ ಹೇಳ್ದ, ಅಯ್ಯ ರಾಕ್ಷಸ ವೀರ, ಇಲ್ಲಿರುವ ಸಮಸ್ತ ವಾನರರು ಭಲ್ಲೂಕಗಳು ಹಾಗೂ ಆ ರಾಮಲಕ್ಷ್ಮಣರು ಕೂಡ ಬದುಕಿ ಉಳಿಬೇಕು ಅಂದರೆ hanuma ಬದುಕಿರಬೇಕು. ಅವನೊಬ್ಬ ಇದ್ದರೆ ಇಡೀ ವಾನರ ಸಂಕುಲವೇ ಬದುಕಿ ಉಳಿದ ಹಾಗೆ. ಅವನು ನಮ್ಮೆಲ್ಲರ ಪ್ರಾಣವಾಯುವಿನಂಥವನು. ಆ indrajit ಪ್ರಯೋಗಿಸಿದ ಬಾಣಗಳು ಸಾಮಾನ್ಯವಾದುವಲ್ಲ. bhramhastra ಪ್ರಯೋಗ ನಡೆದಿದೆ, ಅದರಿಂದ ಎಲ್ಲರನ್ನ ಕಾಪಾಡಬಲ್ಲ ಶಕ್ತಿ ಇರುವವನು ಆ ವಾಯು ಸಂಜಾತನೊಬ್ಬನೇ. ಹೀಗೆ ಜಾಂಬವಂತನ ಮಾತು ಮುಗಿಯುವ ಮೊದಲೇ ಹನುಮಂತ ತನ್ನ ಹೆಸರು ಹೇಳಿಕೊಂಡು ಜಾಂಬವಂತನ ಪಾದ ಮುಟ್ಟಿ ನಮಸ್ಕರಿಸಿದ. ತಕ್ಷಣ ಹನುಮನ ಕೈ ಹಿಡಿದು ಅಲ್ಲೇ ಕೂಡಿಸಿಕೊಂಡ ವೃದ್ಧ ಜಾಂಬವಂತ ಭಾರವಾದ ನೋವಿನಿಂದ ದಣಿದಂತಿದ್ದ ದನಿಯಲ್ಲಿ ಹೇಳತೊಡಗದ, ಕೇಸರಿ ನಂದನ, ನೀನು ನಿನ್ನ ನಿಜ ಪರಾಕ್ರಮವನ್ನು ತೋರಬೇಕಾದ ಸಮಯ ಈಗ ಆಸನ್ನವಾಗಿದೆ. ಮಹೇಂದ್ರಗಿರಿಯಿಂದ ನೀನು lanka ಗೆ ಹಾರಿ ಬಂದೆ, ಆದರೆ ಅದು ನಿನ್ನ ಶಕ್ತಿಯ ಮುಂದೊಂದು ದೊಡ್ಡ ಕೆಲಸವೇ ಅಲ್ಲ. ಈಗ ಈ ವಾನರರೆಲ್ಲರನ್ನ ಬದುಕಿಸಬೇಕಾದ ಜವಾಬ್ದಾರಿ ನಿನ್ನ ಮೇಲಿದೆ. ವಾಯುಪುತ್ರನಾದ ನೀನು ಈಗಿಲ್ಲಿನ ಸಮಸ್ತರಿಗೂ ಪ್ರಾಣವಾಯುವನ್ನು ಮತ್ತೆ ಕೊಡಬೇಕಾದ ಅಗತ್ಯ ಬಂದಿದೆ. hanuma, ಈಗ ನೀನು ಉತ್ತರದ ಹಿಮಾಲಯಕ್ಕೆ ಹಾರಬೇಕು. ಅಲ್ಲಿ ವೃಷಭಾದ್ರಿ ಹಾಗೂ ಕೈಲಾಸ ಪರ್ವತಗಳ ನಡುವೆ ಒಂದು ಔಷಧ ಪರ್ವತ ನಿನ್ನ ಕಣ್ಣಿಗೆ ಕಾಣುತ್ತೆ. ಸಮಸ್ತ ದಿವ್ಯೌಷಧಗಳಿಂದ ಕೂಡಿ ಅತ್ಯಂತ ಪ್ರಕಾಶಮಾನವಾಗಿ ಕಾಣುವ ಆ ಪರ್ವತದಲ್ಲಿ ಮೃತ sanjeevini, ವಿಶಲ್ಯಕರಣಿ, ಸಾವರ್ಣ್ಯಕರಣಿ ಅನ್ನೋ ಮೂರು ದಿವ್ಯ ಮೂಲಿಕೆಗಳಿವೆ. ಅವು ಆ ಇಡೀ ಪರ್ವತದಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ಸೂರ್ಯ ತೇಜಸ್ಸಿಗೆ ಸಮನಾದ ಕಾಂತಿಯಿಂದ ಬೆಳಗುತ್ತಾ ಇರೋ ಮೂಲಿಕೆಗಳು. ಮೃತ sanjeevini ಮೂಲಿಕೆಯಿಂದ ಸಾವಿಗೀಡಾದವರನ್ನು ಕೂಡ ಮತ್ತೆ ಬದುಕಿಸೋದಕ್ಕೆ ಸಾಧ್ಯವಾಗುತ್ತೆ. ವಿಶಲ್ಯಕರಣಿ ಮೈಯಲ್ಲಿ ನೆಟ್ಟ ಆಯುಧಗಳನ್ನು ಕಿತ್ತು ಅವರನ್ನು ಗಾಯಮುಕ್ತಗೊಳಿಸಿ ಆರೋಗ್ಯವಂತರನ್ನಾಗಿ ಮಾಡುವ ಮೂಲಿಕೆ. ಸಾವರ್ಣಕರಣಿಯ ಮೂಲಕ ಕತ್ತರಿಸಲ್ಪಟ್ಟ ಅಂಗಾಂಗಗಳನ್ನು ಕೂಡ ಜೋಡಿಸೋದಕ್ಕೆ ಸಾಧ್ಯವಾಗತ್ತೆ. ಗಾಯದ ಕಲೆಯನ್ನು ಕೂಡ ಮಾಯಗೊಳಿಸಿ ಚರ್ಮವನ್ನು ಮೊದಲಿನಂತೆ ಕೂಡಿಸಬಲ್ಲ ಅತ್ಯದ್ಭುತ ಮೂಲಿಕೆ ಅದು. ನೀನು ಹಿಮಾಲಯಕ್ಕೆ ಹೋದರೆ ಅಲ್ಲಿನ ಔಷಧ ಪರ್ವತದಲ್ಲಿ ಈ ಮೂಲಿಕೆಗಳನ್ನು ನೋಡಿದ ಕೂಡಲೇ ಗುರುತಿಸೋದಕ್ಕೆ ಸಾಧ್ಯ ಆಗುತ್ತೆ ಮಗು. ವಾಯುಪುತ್ರ, ಇನ್ನು ತಡ ಮಾಡಬೇಡ, ಬೇಗ ಹಿಮಾಲಯಕ್ಕೆ ಹಾರಿ ಆ ಮೂಲಿಕೆಗಳೊಂದಿಗೆ ಹಿಂತಿರುಗಿ ಬಾ. ನೀನು ತರುವ ಮೂಲಿಕೆಗಳು ರಾಮಲಕ್ಷ್ಮಣರನ್ನು ಬದುಕಿಸಲಿವೆ. ನೀನು ತರುವ ಆ ದಿವ್ಯ ಮೂಲಿಕೆಗಳು ಸುಗ್ರೀವ ಅಂಗದಾದಿಗಳಿಗೆ ಮರುಜೀವ ಕೊಡಲಿವೆ. ಇಡೀ ವಾನರ ಸೇನಾ ಸಮೂಹವನ್ನು ಮತ್ತೆ ಬದುಕಿಸಿದ ಕೀರ್ತಿ ನಿನ್ನದಾಗಲಿದೆ. ಹೊರಡು ಕಂದ, ನೀನಲ್ಲದೆ ಇನ್ಯಾರೂ ಕೂಡ ಅದನ್ನು ಸಾಧಿಸಿಕೊಂಡು ಬರೋದಕ್ಕೆ ಸಾಧ್ಯ ಇಲ್ಲ. ಬೇಗ ಹೊರಡು. ಜಾಂಬವಂತನ ಮಾತುಗಳನ್ನು ಕೇಳಿ hanuma ಒಂದೇ ಸಮಕ್ಕೆ ಉಬ್ಬತೊಡಗಿದ್ದ. ಅಲ್ಲಿನ ಒಂದೇ ಒಂದು ಕ್ಷಣ ಕೂಡ ನಿಲ್ಲದೆ ರಭಸುವಾಗಿ ತ್ರಿಕೂಟಾಚಲ ಪರ್ವತವನ್ನೇರಿ ದಶದಿಕ್ಕುಗಳಿಗೆ ಕೇಳುವಂತೆ ಒಮ್ಮೆ ಹುಂಕರಿಸಿ ತನ್ನ ಕೈಗಳನ್ನು ಮುಂದಕ್ಕೆ ಚಾಚಿ ಅಲ್ಲಿಂದ ಗಾಳಿಯಲ್ಲಿ ಹಾರಿಬಿಟ್ಟ hanuma. ಹಾಗೆ ಹಾರ್ತಾ ಹಾರ್ತಾ ಸಾಗರವನ್ನು ದಾಟಿ ವಿಂಧ್ಯಾಚಲವನ್ನು ದಾಟಿಕೊಂಡು ನರ್ಮದೆಯನ್ನು ನೋಡ್ತಾ ಗಂಗಾ ಯಮುನಾ ನದಿಗಳ ಮೇಲಿನ ಹಲವಾರು ಸುಂದರ ನಗರಗಳ ರಾತ್ರಿಯ ವೈಭವವನ್ನು ಕಣ್ತುಂಬಿಕೊಳ್ತಾ ಹಿಮಾಲಯ ಪರ್ವತವನ್ನು ಸಮೀಪಿಸಿಯೇ ಬಿಟ್ಟ. ಅಲ್ಲಿ ವೃಷಭಾದ್ರಿಯನ್ನು ದಾಟಿ ಪರಮೇಶ್ವರನ ಆವಾಸ ಸ್ಥಾನವಾದ ಕೈಲಾಸಗಿರಿಗೆ ವಂದಿಸಿ ಅದರ ಸಮೀಪದಲ್ಲೇ ಇದ್ದ ಓಷಧ ಪರ್ವತವನ್ನು ಕಂಡ. ಹಲವಾರು ದಿವ್ಯ ಮೂಲಿಕೆಗಳಿಂದ ಕಂಗೊಳಿಸ್ತಾ ಇದ್ದ ಆ ಪರ್ವತ ಅತ್ಯಂತ ಪ್ರಕಾಶಮಾನವಾಗಿ ಕಾಣ್ತಾ ಇತ್ತು. ಅಲ್ಲಿಗೆ ಧಾವಿಸಿ ಬಂದ hanuma ಅಲ್ಲಿನ ಮೂಲಿಕೆಗಳನ್ನು, ಅವುಗಳ ಕಾಂತಿಯನ್ನು ಕಂಡು ಅಚ್ಚರಿಗೊಂಡ. ಆ ಇಡೀ ಪರ್ವತ ಮೂಲಿಕಾಮಯವಾಗಿತ್ತು. ಒಂದಕ್ಕಿಂತ ಒಂದು ಪ್ರಕಾಶಮಾನವಾಗಿ ಕಾಣ್ತಾ ಇದ್ದ ಅತ್ಯಮೂಲ್ಯ ಸಸ್ಯಗಳು, ಅವುಗಳ ಪೈಕಿ ಜಾಂಬವಂತ ಹೇಳಿದ ಮೂಲಿಕೆಗಳು ಎಲ್ಲಿವೆ? ಅವುಗಳನ್ನು ಹುಡುಕ್ತಾ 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 ಹನುಮನ ಸಹನೆ ಕಡಿಮೆಯಾಗತೊಡಗಿತು. ಆ ಮೂಲಿಕೆಗಳು ನನಗೆ ಸಿಗಬಾರ್ದು ಅನ್ನೋ ಕಾರಣಕ್ಕೆ ಅಡಗಿ ಕುಳಿತಿವೆಯಾ, ಅಥವಾ ಈ ಪರ್ವತರಾಜ ನನ್ನನ್ನು ಕಾಡೋದಕ್ಕಾಗಿಯೇ ಅವುಗಳನ್ನು ಅಡಗಿಸಿಟ್ಟುಬಿಟ್ನಾ? ಮೂಲಿಕೆಗಳನ್ನು ಹುಡುಕೋದ್ರಲ್ಲಿ ತಡವಾದರೆ ಅಲ್ಲಿ ರಾಮಲಕ್ಷ್ಮಣರನ್ನ, ಸುಗ್ರೀವ ಅಂಗದಾದಿ ವಾನರ ವೀರರನ್ನ ಬದುಕಿಸಿಕೊಳ್ಳೋದಕ್ಕೆ ಕಷ್ಟವಾದೀತು. ಆಯಿತು ಪರ್ವತರಾಜ, ನೀನು ಮೂಲಿಕೆಗಳು ನನಗೆ ಸಿಗದಂತೆ ತಡಿಬೇಕು ಅಂದ್ಕೊಳ್ಳೋದೇ ಆದರೆ ನಾನು ಸಮಸ್ತ ಮೂಲಿಕೆಗಳ ಸಮೇತ ನಿನ್ನನ್ನಿಲ್ಲಿಂದ ಕಿತ್ತು ಹೊತ್ತೊಯ್ದು ಬಿಡ್ತೀನಿ ಅಂತ ಘರ್ಜಿಸಿದ hanuma ಅತ್ಯಂತ ರೋಷಾವಿಷ್ಠನಾಗಿ ಆ ಪರ್ವತದ ಶಿಖರವನ್ನು ಹಿಡಿದು ಅಲುಗಾಡಿಸಿದ್ದ. ಅವನ ಆ ರಭಸಕ್ಕೆ ಅದರ ಬುಡದಲ್ಲಿನ ಬಂಡೆಗಳು ಸೀಳಿ ಉರುಳಿ ಹೋದವು. ಆ ದೊಡ್ಡ ಪರ್ವತವನ್ನು ಹೊತ್ತು hanuma ಅಲ್ಲಿಂದ ಮತ್ತೆ lanka ಯ ಕಡೆಗೆ ಹಾರಿಬಿಟ್ಟ.
ಆ ಕತ್ತಲ ರಾತ್ರಿಯಲ್ಲಿ ಸೂರ್ಯನನ್ನೇ ಯಾರೋ ಹೊತ್ತೊಯ್ತಿದ್ದಾರೇನೋ ಅನ್ನೋ ಹಾಗೆ ದಿವ್ಯ ಮೂಲಿಕೆಗಳ ಪ್ರಕಾಶಮಾನವಾದ ಆ ಪರ್ವತವನ್ನು hanuma ಹೊತ್ತು ಸೂರ್ಯೋದಯದ ವೇಳೆಗೆ lanka ಯ ರಣಾಂಗಣದ ಸಮೀಪ ಅದನ್ನು ಇಳಿಸಿಬಿಟ್ಟ. ಆ ಮೂಲಿಕೆಗಳ ವಾಸನೆಯಿಂದಲೇ ಅಲ್ಲಿ ಸಾಕಷ್ಟು ವಾನರರು ಎಚ್ಚರಗೊಂಡರು. ಇನ್ನು ಕೆಲವರಿಗೆ ಮೂಲಿಕೆಗಳಿಂದ ಚಿಕಿತ್ಸೆ ನೀಡಲಾಯಿತು. ರಾಮಲಕ್ಷ್ಮಣರು, ಸುಗ್ರೀವ, angada, ನಳ, ನೀಲ, ವೃಷಭಾದಿಗಳು ಸೇರಿದ ಹಾಗೆ ರಾಕ್ಷಸರೊಂದಿಗಿನ ಅಷ್ಟೂ ದಿನಗಳ ಯುದ್ಧದಲ್ಲಿ ಮಡಿದಿದ್ದ, ಗಾಯಗೊಂಡಿದ್ದ ಸಮಸ್ತ ವಾನರ ವೀರರು ಕೂಡ ನಿದ್ರೆಯಿಂದ ಮೇಲೆದ್ದವರಂತೆ ಆರೋಗ್ಯಪೂರ್ಣವಾಗಿ ಮತ್ತೆ ಯುದ್ಧಕ್ಕೆ ಸಿದ್ಧರಾಗಿ ನಿಂತರು. ಇನ್ನು ಆ ರಣಾಂಗಣದಲ್ಲಿ ಮಡಿದ ರಾಕ್ಷಸರ ದೇಹಗಳನ್ನು ravana ಆಗಲೇ ಅಂತ್ಯ ಸಂಸ್ಕಾರದ ಹೆಸರಲ್ಲಿ ಸಮುದ್ರದ ಪಾಲು ಮಾಡಿದ್ದ ಕಾರಣ ರಾಕ್ಷಸ ಸೇನೆಗೆ ಆ ದಿವ್ಯ ಮೂಲಿಕೆಗಳ ಲಾಭ ಆಗಲಿಲ್ಲ. ಆನಂತರ hanuma ಆ ಮೂಲಿಕಾ ಪರ್ವತವನ್ನು ಅದರ ಸ್ವಸ್ಥಾನಕ್ಕೆ ಸೇರಿಸಿ ಬಂದ. ಹೀಗೆ ಜಾಂಬವಂತನ ಜ್ಞಾನದಿಂದ, hanuma ನ ಸಾಹಸದಿಂದ, ಆ ದಿವ್ಯ ಮೂಲಿಕಾ ಪರ್ವತದ ಕೃಪೆಯಿಂದ ರಾಮಲಕ್ಷ್ಮಣರು ಸೇರಿದ ಹಾಗೆ ಸಮಸ್ತ ವಾನರ ಸೇನೆಯು ಜೀವಂತವಾಗಿ ಎದ್ದು ಕೂತ್ರೆ, ಮತ್ತೊಂದು ಕಡೆ lanka ವಿಜಯೋತ್ಸಾಹದಲ್ಲಿ ಮೈಮರಿತಾ ಇತ್ತು. ಸತತ ಸೋಲುಗಳ ನಂತರ indrajit ತಂದುಕೊಟ್ಟಿದ್ದ ಆ ಮಹಾಗೆಲುವು ರಾಕ್ಷಸರನ್ನ ಮೈಮರೆಯೋ ಹಾಗೆ ಮಾಡ್ತು. ಗೆಲುವಿನ ಸಂಭ್ರಮದಲ್ಲಿ ಮದ್ಯದ ನಶೆಗೆ, ಮಾನಿನಿಯರ ತೆಕ್ಕೆಗೆ ಜಾರಿ ಹೋದ ರಾಕ್ಷಸ ಸೇನೆ ಮರುದಿನ ಕೂಡ ಎಚ್ಚರಗೊಂಡಿರಲಿಲ್ಲ. ಇನ್ನು ಇಲ್ಲಿ ವಾನರರು ಕೂಡ ಎದ್ದು ಕುಳಿತ ನಂತರವೂ ಯಾವ ಆರ್ಭಟ ಅಬ್ಬರವೂ ಇಲ್ಲದಂತೆ ಅವತ್ತು ವಿಶ್ರಾಂತಿಯಲ್ಲಿ ಕಳೆದುಬಿಟ್ರು. ಮರುದಿನ ರಾತ್ರಿಯ ಹೊತ್ತಿಗೆ ಸುಗ್ರೀವ ಮಹಾದ್ಭುತವಾದ ರಣವ್ಯೂಹವನ್ನು ರಚಿಸಿದ. ಗೆಳೆಯರೆ, ಅದೇನು, ಅಲ್ಲಿ ಮುಂದಾಗಿದ್ದೇನು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ.